ಮುಗಳಿ ಗ್ರಾಮದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ. ಜಗತ್ತಿನ ಅತಿ ದೊಡ್ಡ ಪಕ್ಷದ ಸದಸ್ಯರಾಗಿ ಶಾಸಕ ಡಿಎಂ ಐಹೊಳೆ. ಬಿಜೆಪಿ ಪಕ್ಷ ಅತಿ ಹೆಚ್ಚು ಸದಸ್ಯರನ್ನು ಹೊಂದಿರುವ ವಿಶ್ವದ ಏಕೈಕ ಪಕ್ಷವಾಗಿದ್ದು, ಯುವಕರು, ಸಾರ್ವಜನಿಕರು ಬಿಜೆಪಿ ಪಕ್ಷದ ಸದಸ್ಯತ್ವ ಪಡೆದುಕೊಂಡು ಮೋದಿಯವರ ಕೈ ಬಲಪಡಿಸೋಣವೆಂದು ರಾಯಬಾಗ ಶಾಸಕ ಡಿಎಂ ಐಹೊಳೆ ಕರೆ ನೀಡಿದ್ದಾರೆ. ಅವರು ಇತ್ತೀಚೆಗೆ ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ರಾಯಬಾಗ ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನದ ನೇತೃತ್ವ ವಹಿಸಿ ಮಾತನಾಡುತ್ತಿದ್ದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷದ ಕೇಂದ್ರ ಸರ್ಕಾರ ದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ ದೇಶವನ್ನು ವಿಶ್ವಗುರುವನ್ನಾಗಿಸಿದೆ. ಪ್ರತಿಯೊಬ್ಬರೂ ಬಿಜೆಪಿ ಪಕ್ಷದ ಸದಸ್ಯತ್ವ ಪಡೆದುಕೊಂಡು ಪ್ರಧಾನಮಂತ್ರಿ ಮೋದಿಯವರ ಕೈ ಬಲಪಡಿಸಬೇಕಾಗಿದೆ ಎಂದರು.
ದೇವರ ಪಾದಕಮಲಕ್ಕೆ ಹಣಿಮಣಿದು ಹಾಗೂ ಇನ್ನುಳಿದ ಎಲ್ಲ ದೇವಾನು ದೇವತೆಗಳ ಪಾದಕ್ಕೆ ಹಣಿಮಣಿದು ಇವತ್ತು ಸದಸ್ಯತೆ ಅಭಿಯಾನದ ಕಾರ್ಯಕ್ರಮ ಈಗ ತಾನೇ ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದಂಥ ಮಹೇಶಣ್ಣ ಬಾತೆ ಅವರೇ ಮತ್ತು ಮಂಡಲದ ಅಧ್ಯಕ್ಷರಾದ ಪೃಥ್ವಿರಾಜ್ ಜಾಧವ್ ಸರ್ಕಾರ ಅವರೇ, ಚಿಕ್ಕೋಡಿ ಜಿಲ್ಲೆಯ ರೈತ ಮೋರ್ಚಾ ಇದು.
ಎಲ್ಲಿ ಗುಡ್ಡದಾಗೆಲ್ಲ
ಅದಕ್ಕೆ ಮುಗಳಿ ಗ್ರಾಮ ಅಂದ್ರೆ ನಮ್ಮ BJP ಊರಿದೆ, ತವ್ರ ಮನೆ ಇದ್ದಾಗ ಇಲ್ಲಿ ನೀವು ಹೆಚ್ಚಿನ ಹೆಚ್ಚ ಒಂದು BJPಗೆ ಮತಗಳನ್ನ ಮೊದಲಿಂದ ಕೊಟ್ಕೊತ ಬಂದಿರಿ. ಈಗ 4 ಸಲನೂ ಕೂಡ ನನಗೆ ಹೆಚ್ಚಿನ ಮತವನ್ನು ಇಲ್ಲಿ ಕೊಟ್ಕೊತ ಬಂದಿದ್ದಾರೆ. ಅದಕ್ಕೆ ಮೊಟ್ಟ ಮೊದಲು ನಿಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ, ಈಗಾಗಲೇ ನಾನು ಮೊನ್ನೆ MLA ಎಲೆಕ್ಷನ್ದಾಗ 1400 ವೋಟಿಂಗ್ ನನಗೆ BJP ಪಕ್ಷಕ್ಕೆ ಬಿದ್ದಾವತ್ತೇಳಿ ಈಗಾಗಲೇ ನೀವು ಪ್ರಮುಖರು ಹೇಳಿದಿರಲ್ಲ.
ಎಲ್ಲಿದ್ದೀ ಮತ್ತೆ ಎಲ್ಲ ಮತ್ತೆ ಹುಡುಗನ ಕರಿ ಒಂದು ಥೋಡೆ
ಅದಕ್ಕಿಂತನೂ ನನಗೆ ಈಗ ಸದಸ್ಯತ್ವ 1500 ಯಾಕೊತ್ತು ನೀವು ಮಾಡಿ ಕೊಡ್ಬೇಕಂತೇಳಿ ನಿಮ್ಮೆಲ್ಲರಿಗೂ ನಾ ಕಳಕಳಿ ವಿನಂತಿಯನ್ನು ಮಾಡ್ಬೇಕು.
ಮೈಗೆ ಮತ್ತಿಲ್ಲ. ನಿಮ್ಮ
ಒಂದು 15 ಮಂದಿ ಟೀಮ್ ಮಾಡಿ ಮನುಷ್ಯಾಗ 100 ನೀವು ಪ್ರತಿಯೊಂದು ಮನೆಗೆ ಹೋಗ್ರಿ.
ಎಷ್ಟು ಮಂದಿ ಐತಿ?
ಅವರು ನಮ್ಮ ಕಾಂಗ್ರೆಸ್ನವ್ರು ಅದಾರು, JDS ಅದಾರು ತನ್ನುವಂಗಿಲ್ಲ.
ಮತ್ತು 20 ಮಂದಿ ಅಲ್ಲಿ ಕರಿ ಕರಿ 30 ಮಂದಿ ಇಲ್ಲ.
ಪ್ರತಿಯೊಂದು ಮನೆಗೆ ಹೋಗಿ ಅವ್ರ ಸದಸ್ಯತ್ವ ನಾವು ಆಗಂಗಿಲ್ಲ ಅಂತಂದ್ರೆ ಬಿಡ್ರಿ, ಆದ್ರೆ ಅವ್ರ ಪ್ರತಿಯೊಂದು ಮನೆಗೆ ಹೋಗಿ ಸದಸ್ಯತ್ವ ಮಾಡ್ಕೋರಿ. ಮತ್ತು ಕೇಂದ್ರದ ಯೋಜನೆಗಳ ಏನೇನು ಅವ್ರಿಗೆ ಮುಟ್ಟಿದಾವೋ ಇಲ್ಲೋ ಅಂತ ಮನೆಗೆ ಹೋದಾಗ ಅದನ್ನು ಕೇಳಿ ಒಂದು ಮುಟ್ಬೇಕಾದಾಗ ತಾವು ಎಲ್ಲರೂ ಅವ್ರ ಹೆಸರ, ಫೋನ್ ನಂಬರ ಕಲ್ತವ್ರು ಏನದಾರಲ್ಲ ಮೊಬೈಲ್ನಾಗ ಅವೆಲ್ಲ ಮನೆ ಮನೆಗೆ ಹೋಗಿ ಅವನ್ನ ನೋಂದಣಿಯನ್ನು ಮಾಡ್ಬೇಕಂತೇಳಿ ಎಲ್ಲ ಯುವಕರಿಗೆ ಹಿರಿಯರಿಗೆ ನಾ ವಿನಂತಿಯನ್ನು ಮಾಡ್ಕೊಂಡ, ಹಿರಿಯರಿಗೆ ಹೆಚ್ಚು ಒತ್ತು ಕೊಟ್ಟ ಈ ಕಲಿತ ಹುಡುಗರನ್ನ ಕರ್ಕೊಂಡ ಅದನ್ನು ನೀವು ನಾಳೆಯಿಂದ ಒಂದು ವಾರದಾಗ ಅದನ್ನು ಮುಗಿಸ್ಕೊಡ್ಬೇಕಂತೇಳಿ ಎಲ್ಲರಿಗೆ ನಾ ವಿನಂತಿ ಮಾಡ್ಕೊಂಡ ಎಲ್ಲರಿಗೂ ನಮಸ್ಕಾರ.
नहीं
ಜೈ ಹಿಂದ್, ಜೈ.
ಈ ಸಮಯದಲ್ಲಿ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮಹೇಶ್ ಭಾತಿ, ಚಂದರ್ಗಿ ಕ್ರೀಡಾ ಶಾಲೆಯ ನಿರ್ದೇಶಕರು, ಬ್ಲಾಕ್ ಅಧ್ಯಕ್ಷರಾದ ಪ್ರಜ್ವಲ್ ಜಾಧವ್, ವಿಜಯ್ ಕೋಟಿವಾಲೆ, ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷರಾದ ರಾಜು ಹರಗನವರ್ ಸೇರಿದಂತೆ ಮುಗಳಿ ಗ್ರಾಮದ ಮುಖಂಡರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೆಚ್ಚಿನ ಸದಸ್ಯತ್ವವನ್ನು ನಾ ಇಲ್ಲಿ ನಿಮ್ಮಲ್ಲಿ ಎಷ್ಟು ಓಟ್ ಬರ್ತಾವ ಇದು ನಮಗೆ ಒಂದಿನ ಗೊತ್ತೈತಿ. ಎಷ್ಟು ಬಿದ್ದಿದ್ದು ಮನೆ ಇರ್ಬೋದು 13.
MLA.
MLA 14.
14.
ಅದನ್ನ ಹೇಳಿದೆ MP.
ನಾವು ನೀವು 15 ಮಂದಿಯನ್ನು ಮೊದಲು ಆರಿಸ್ರಿ. ಆ 15 ಜನ ಏನು ಮಾಡ್ಬೇಕಂದ್ರೆ ಒಂದೊಂದು 100 ಓಟ್ ಮಾಡಿಕೊಡು. ನೀವು ಎಲ್ಲ ಕಡೆ ಎಲ್ಲರೂ ತಿರ್ಗಾಡೋದು ಭಾಳ ಲೇಟ್ ಆಗ್ತದೆ. ಒಂದು ದಿವಸ ಅಥವಾ 2 ದಿವಸ ಅವ್ರಿಗೆ ಕಳಿಸ್ರ.
ಎಕ್ಸ್ಪರ್ಟ್.
ಯಾಕಂದ್ರೆ ಈಗ ಅದು ರೆಫರೆನ್ಸ್ ಕೇಳ್ತೀವಿ ಮೊಬೈಲ್ದಾಗ. ಒಮ್ಮೆ ಹೊಡೆದ ನಂತರ ಎರಡನೇ ನೀವು ಯಾರ ಪರವಾಗಿ ತುಂಬ್ಕೊಂಡ್ರೆ ಯರಗೌಡ ಪಾಟೀಲ್, ಮಹೇಶ್ ಬಾತೇನೋ, ಬಸವಣ್ಣ ನೋಡಿ, ವಿಜಯಕುಮಾರ್ ಕೊಟ್ರಿ, ಹಿಂಗೆ ಮಾಡ್ಕೊಂಡ ಅವ್ರ ಹೆಸರಲ್ಲಿ ನೀವು ಒಬ್ಬೊಬ್ರು ಒಂದೊಂದು 100 ಮಾಡಿರಂದ್ರೆ ನೀವು ಒಂದು 10-12 ಮಂದಿನ ಮಾಡಿ ಅಂದ್ರೆ ಬರೋಬ್ಬರಿ ಆಗಿ ಬರ್ತದ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ನೀವು ಹೆಚ್ಚಿನ ಹೆಚ್ಚು ಸದಸ್ಯರು ಮಾಡ್ಕೊರಿ. ಈಗಾಗಲೇ.
00 ಮತ್ತು 00 20 24.
Punch ನ್ಯೂಸ್ಗಾಗಿ ಮುಗಳಿಯಿಂದ ಕಲ್ಲಪ್ಪ ಬಡಿಗೇರ್.